ಓಂ ಶ್ರೀ ಗುರುಭ್ಯೋ ನಮಃ. ಅಮ್ಮನ ಡೈರಿಗೆ ಸ್ವಾಗತ. ಇವತ್ತು ರಾಮಾಯಣ ಕಥನಕ್ಕೆ ಸ್ವಾಗತ ಅಂತ ಹೇಳಿದೆ, ಅಮ್ಮನ ಡೈರಿಗೆ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು 100ನೇ ಸಂಚಿಕೆ, ಅಮ್ಮನ ಡೈರಿಯ 100ನೇ ಸಂಚಿಕೆ ನನ್ನ ಪಾಲಿಗೆ ಅತ್ಯಂತ ಮಹತ್ವದ್ದು, ಅಷ್ಟೇ ಖುಷಿ ಕೊಡೋ ಅಂಥದ್ದು. ಈ ಮೊದಲನೇ ಸಂಚಿಕೆ ನಾನು ಆರಂಭಿಸುವಾಗ ನಾನು 100 ಮಾಡ್ತೇನಾ ಅಂತ ಗೊತ್ತಿತ್ತ ಕೇಳಿದ್ರೆ ಖಂಡಿತ ಗೊತ್ತಿತ್ತು. ಇನ್ನೂ ಇದು ಇನ್ನಷ್ಟು ಮುಂದುವರಿತಾ ಹೋಗುತ್ತೆ, ಅದ್ರ ಬಗ್ಗೆ ವಿಶ್ವಾಸ ಇದೆ. ಬಹಳಷ್ಟು ಥರದ ಎಪಿಸೋಡ್ಗಳನ್ನು ನಾನು ಇಲ್ಲಿ ತನಕ ಮಾಡಿದ್ದೀನಿ. ಪೇರೆಂಟಿಂಗ್ ಕಾನ್ಸೆಪ್ಟನ್ನು ಇಟ್ಕೊಂಡು ಶುರು ಮಾಡಿದ್ದಂತಹ ಚಾನೆಲ್ ಇದು. ಶಿಶುವನ್ನು ನಿದ್ರೆ ಮಾಡಿಸೋದು ಹೇಗೆ ಅನ್ನೋದ್ರಿಂದ ಆರಂಭಿಸಿ, ಮಕ್ಕಳ ಮೇಲೆ ಕೋಪ ಮಾಡ್ಕೊಳ್ದೆ, ಹೆತ್ತವ್ರು ಹೇಗೆ ಕೋಪ ಮಾಡ್ಕೊಳ್ದೆ ಇರೋಕ್ಕಾಗುತ್ತೆ, ಹಾಗೆ ಪರೀಕ್ಷೆ ವೇಳೆ ಅವ್ರನ್ನ ತಯಾರು ಮಾಡೋದು ಹೇಗೆ, ಪಾಟಿ ಟ್ರೈನಿಂಗ್ ಕೊಡೋದು ಹೇಗೆ, ಇಂತಹ ಬಹಳಷ್ಟು ಎಪಿಸೋಡ್ಗಳನ್ನು ಮಾಡ್ತಾ ಮಾಡ್ತಾ ಮಕ್ಕಳಿಗೆ ಕಥಾ ಸರಣಿಯನ್ನು ಆರಂಭಿಸಿದೆ. ಒಂದಷ್ಟು ಮಕ್ಕಳನ್ನು ಕೂರಿಸ್ಕೊಂಡು ಕತೆ ಹೇಳಿದೆ, ನನ್ನ ಚಿಕ್ಕ ಮಗನನ್ನು ಕೂರಿಸ್ಕೊಂಡು ಕತೆ ಹೇಳಿದೆ. ಹೀಗೆ ಮಾಡ್ತಾ ಮಾಡ್ತಾ ಆಮೇಲೆ ನಾನು ತೆರೆದುಕೊಂಡಿದ್ದೆ ಈ ರಾಮಾಯಣ ಕಥನ ಸರಣಿಗೆ. ಅದು ಮೂಲ ವಾಲ್ಮೀಕಿ ವಿರಚಿತ ರಾಮಾಯಣದ ಕಥೆಗಳನ್ನು ಹೇಳಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಇದನ್ನು ಶುರು ಮಾಡಿದ್ದು. ಈ ಭಾಗ ಇದೆಯಲ್ಲ, ಅದರಲ್ಲೂ ಎಸ್ಪೆಷಲಿ ಅಮ್ಮನ ಡೈರಿಯೇ ನನಗೆ ಆತ್ಮತೃಪ್ತಿಯನ್ನು ಕೊಟ್ಟಂತಹ ಕೆಲಸ. ಆದರೆ ಅದರಲ್ಲೂ ರಾಮಾಯಣ ಕಥನ ಇದೆಯಲ್ಲ, ನನ್ನ ಮನಸ್ಸಿಗೆ ಬಹಳ ಹತ್ತಿರವಾದಂತಹ, ಬಹಳ ಖುಷಿ ಕೊಟ್ಟಂತಹ, ಇಲ್ಲಿ ತನಕ ನಾನು ಮಾಡಿದ ಎಲ್ಲ ಕೆಲಸಗಳನ್ನು ಹೋಲಿಸಿದ್ರೆ ಈ ಕೆಲಸ ಇದೆಯಲ್ಲ, ಈ ರಾಮಾಯಣ ಕಥೆಯನ್ನು ಹೇಳುವಂತಹ ಕಾರ್ಯ, ಪುಣ್ಯ ಕಾರ್ಯ, ಇದು ಕೊಟ್ಟ ಆತ್ಮತೃಪ್ತಿಗೆ ಯಾವುದೂ ಸರಿಸಮ ಅಲ್ಲ ಅಂತ ನಾನು ಹೇಳ್ತೀನಿ. ಅಷ್ಟು ಖುಷಿ ಕೊಟ್ಟಂತಹ ಕಾರ್ಯ ಇದು. 100 ಎಪಿಸೋಡ್ ಆಗಿರುವಂತಹ ಈ ಹೊತ್ತಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಇದೆಲ್ಲ ನಾನು ಹೇಳೋದಿಲ್ಲ. ಯಾಕಂತಂದರೆ ಮುಂಚಿಂದಲೂ ನಾನು ಇದನ್ನು ಹೇಳಿಲ್ಲ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ತಾರೆ ಅನ್ನೋ ಧೋರಣೆ ನಂದು. ಇಷ್ಟೆಲ್ಲ ಆಗೋದಕ್ಕೆ ಹೇಗೆ ಅಧ್ಯಯನ, ಶ್ರದ್ಧೆ, ತಾಳ್ಮೆ ಬೇಕೋ ಅದೇ ರೀತಿ ಭಗವಂತನ ಕೃಪೆ ಅನ್ನೋದು ಬೇಕೇ ಬೇಕು. ಆ ಸರಸ್ವತಿಯ ಕೃಪೆಯಿಂದ ಇದೆಲ್ಲದೂ ಸಾಧ್ಯ ಆಗಿದೆ ಅಂತ ನಾನು ಯಾವಾಗಲೂ ಅನ್ಕೋತಾ ಇರ್ತೇನೆ. ಹಾಗಾಗಿ ಆ ಸರಸ್ವತಿಗೆ ನಮಸ್ತಾ ಇವತ್ತಿನ ರಾಮಾಯಣ ಕಥನವನ್ನು ಕೂಡ ಶುರು ಮಾಡೋಣ. ಕಳೆದ ಸಂಚಿಕೆಯಲ್ಲಿ ನಾನು ರಾಮನ ವಂಶಾವಳಿಯನ್ನು ವಿವರವಾಗಿ ಹೇಳಿದ್ದೆ. ಅದನ್ನು ಹೇಳುವಾಗ ನನಗೇನಿತ್ತು ಅಂತಂದರೆ, ಇದನ್ನು ನೋಡ್ತಾರೋ ಇಲ್ವೋ, ಬೋರ್ ಆಗಬಹುದೇನೋ ಅಂತ ಇತ್ತು. ಆದರೆ ಬಹಳಷ್ಟು ಜನಕ್ಕೆ ಅದೇ ಖುಷಿಯಾಯಿತು. ಅದನ್ನು ನೋಡಿದ ನಂತರ ನಾನು ಜನಕನ ವಂಶಾವಳಿಯನ್ನು ಅಲ್ಲಿ ಹೇಳಿರಲಿಲ್ಲ, ತುಂಬ ಉದ್ದ ಆಗಿ ಹೋಗುತ್ತೆ ಅಂತ. ಆದರೆ ಜನಕನ ವಂಶಾವಳಿಯನ್ನು ಹೇಳಿ ಇದೆಲ್ಲೂ ಸಿಗೋದಿಲ್ಲ, ಕಥೆಯನ್ನು ಹೇಳುವಾಗ ಹಾಗೆ ಮೇಲ್ಮೇಲೆ ಕಥೆ ಹೇಳ್ಕೊಂಡು ಹೋಗ್ತಾರೆ, ಇಷ್ಟು ಆಳವಾಗಿ ಕಥೆ ಹೇಳೋದಿಲ್ಲ, ಹಾಗಾಗಿ ಜನಕನ ವಂಶಾವಳಿಯನ್ನು ಹೇಳಿ ಅನ್ನುವಂತಹ ಅಭಿಪ್ರಾಯಗಳು ಬಂತು. ಹಾಗಾಗಿ ಇವತ್ತು ಜನಕನ ವಂಶಾವಳಿಯ ಜೊತೆಗೆ ಕಥೆಯನ್ನು ಆರಂಭಿಸ್ತೇನೆ. ಈಗ ರಾಮ ಮತ್ತು ಸೀತೆಯರ ವಿವಾಹ ಆಗೋದು ನಿಶ್ಚಯ ಆಗಿದೆ. ನಿಶ್ಚಯ ಆಗಿ ಕಾರ್ಯ ಶುರುವಾಗಿದೆ, ಮದುವೆಯ ಕಾರ್ಯಗಳು ಶುರುವಾಗಿದೆ. ವಸಿಷ್ಠರು ದಶರಥನ ವಂಶಾವಳಿಯನ್ನು ಹೇಳಿದ್ದಾರೆ. ಈಗ ಜನಕ ತನ್ನ ವಂಶಾವಳಿಯನ್ನು ಹೇಳ್ತಾ ಹೋಗ್ತಾನೆ. ಪರಮ ಧಾರ್ಮಿಕನಾಗಿದ್ದಂತಹ, ಪ್ರಸಿದ್ಧನಾಗಿದ್ದಂತಹ ನಿಮಿ ಎನ್ನುವಂತಹ ರಾಜ ಇದ್ದ. ನಿಮಿಯ ಮಗನೇ ಮಿಥಿ. ಈ ಮಿಥಿಯೇ ಮಿಥಿಲಾ ಪಟ್ಟಣವನ್ನು ಕಟ್ಟಿದ್ದು. ಆತ ಮೊದಲನೆಯ ಜನಕ ಅಂತ ಕರೆಸಿಕೊಳ್ತಾನೆ.
ನಮಗೆ ಜನಕ ಅಂದ ಕೂಡಲೇ ಸೀತೆಯ ಅಪ್ಪ ಜನಕ ನಮಗೀಗ ಪ್ರಸಿದ್ಧವಾಗಿ ಗೊತ್ತಿರುವಂಥದ್ದು. ಆದರೆ ಮಿಥಿಯನ್ನು ಮೊದಲ ಜನಕ ಅಂತ ಕರೆದ್ರು ಅಂತ ನಾನು ಹೇಳಿದ್ನಲ್ಲ, ಆ ಸಂತತಿಯ ಎಲ್ರಿಗೂ ಕೂಡ ಆಮೇಲೆ ಪರಂಪರೆಯಾಗಿ ಒಂದು ಅನ್ವರ್ಥನಾಮದ ರೀತಿ ಈ ಜನಕ ಅನ್ನೋದು ಜೊತೆಗೆ ಬರ್ತಾ ಹೋಯಿತು. ಹಾಗಾಗಿ ಜನಕ ಅನ್ನೋದು ಅವ್ರದ್ದೊಂದು ಅನ್ವರ್ಥನಾಮ, ಸಂತತಿಯ ಇಡೀ ಸಂತತಿಯ ಅನ್ವರ್ಥನಾಮದ ಥರ ಅದು. ಮಿಥಿಯ ನಂತರ ಯಾರು ಬಂದರು ಅಂತಂದರೆ ಮೊದಲ ಜನಕನಿಗೆ ಹುಟ್ಟಿದ ಮಗನ ಹೆಸರು ಉದಾವಸು. ಉದಾವಸುವಿನ ಮಗ ನಂದಿವರ್ಧನ. ನಂದಿವರ್ಧನನ ಮಗ ಅತ್ಯಂತ ಶೂರನಾದ ಸುಕೇತು. ಸುಕೇತುವಿಗೆ ಧರ್ಮಾತ್ಮನಾಗಿಯೂ ಮಹಾಬಲನಾಗಿಯೂ ಇದ್ದ ದೇವರಾತ ಎನ್ನುವ ಮಗ ಹುಟ್ಟುತ್ತಾನೆ. ಈ ದೇವರಾತನಿಗೆ ದೇವತೆಗಳು ಶಿವಧನುಸ್ಸನ್ನ ಕೊಟ್ಟಿರುವಂಥದ್ದು. ಬೃಹದ್ರಥ ಎನ್ನುವವನು ದೇವರಾತನ ಮಗ. ಅವನಿಗೆ ಮಹಾವೀರ ಎನ್ನುವ ಮಗ ಹುಟ್ಟುತ್ತಾನೆ. ಮಹಾವೀರನಿಗೆ ಸುಧೃತಿ ಎನ್ನುವ ಮಗ ಹುಟ್ಟುತ್ತಾನೆ.
ಸುಧೃತಿಯ ಮಗ ಧೃಷ್ಟಕೇತು.
ಈ ಧೃಷ್ಟಕೇತು ರಾಜರ್ಷಿಯಾಗಿದ್ದಂತೆ ಅವರಲ್ಲಿ ಎಲ್ಲರೂ ಕೂಡ ಬಹಳ ತಪಸ್ವಿಗಳು, ಜನಕನ ವಂಶಜರು. ರಾಜರ್ಷಿಯಾಗಿದ್ದಂತಹ ಧೃಷ್ಟಕೇತುವಿಗೆ ಹರ್ಯಶ್ವ ಎನ್ನುವ ಪ್ರಸಿದ್ಧನಾದ ಮಗ ಹುಟ್ಟುತ್ತಾನೆ. ಹರ್ಯಶ್ವನ ಮಗ ಮರು, ಮರುವಿನ ಪುತ್ರ ಪ್ರತೀಂಧಕ, ಪ್ರತೀಂಧಕನ ಮಗ ಕೀರ್ತಿರಥ, ಕೀರ್ತಿರಥ ಆದಮೇಲೆ ದೇವಮೀಢ, ದೇವಮೀಢನ ನಂತರ ವಿಭುಧ, ಮಹೀಧ್ರಕ, ಕೀರ್ತಿರಾತ, ಹೀಗೆ ಒಬ್ಬರಾದ್ಮೇಲೊಬ್ಬರು ಮಕ್ಕಳು ಹುಡ್ತಾ ಹೋಗ್ತಾರೆ. ರಾಜರ್ಷಿಯಾಗಿದ್ದಂತಹ ಕೀರ್ತಿರಾತನಿಗೆ ಮಹಾರೋಮ ಎನ್ನುವ ಮಗ ಹುಡ್ತಾನೆ. ಮಹಾರೋಮನಿಗೆ ಧರ್ಮಾತ್ಮನಾಗಿರುವಂತಹ ಸ್ವರ್ಣರೋಮ ಎನ್ನುವ ಹೆಸರಿನ ಮಗ ಹುಡ್ತಾನೆ. ಸ್ವರ್ಣರೋಮನ ಮಗನೇ ರಸ್ವರೋಮ. ರಸ್ವರೋಮನಿಗೆ ಹುಟ್ಟಿದ ಮಕ್ಕಳೇ ನಾವು ಇಬ್ಬರು. ಯಾರು ಅಂತಂದರೆ ಸೀರಧ್ವಜ ಜನಕ ಹಾಗೆ ಕುಶಧ್ವಜ. ಜನಕನ ಹೆಸರು ಸೀರಧ್ವಜ, ನಮಗೆ ಗೊತ್ತಿರುವ ಪ್ರಸಿದ್ಧ ಜನಕನ ಹೆಸರು ಸೀರಧ್ವಜ, ತಮ್ಮ ಕುಶಧ್ವಜ. ಹೀಗೆ ರಸ್ವರೋಮನ ಮಕ್ಕಳಾದಂತಹ ಸೀರಧ್ವಜ ಮತ್ತು ಕುಶಧ್ವಜರು ಈಗ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ರಸ್ವರೋಮ ತನ್ನ ಪಟ್ಟವನ್ನು ದೊಡ್ಡವನಾಗಿರುವಂತಹ ಜನಕನಿಗೆ ಕೊಟ್ಟು ಕಾಡಿಗೆ ಹೋಗಿ ತಪಸ್ಸನ್ನು ಮಾಡ್ತಾ ಅಲ್ಲೇ ಸ್ವರ್ಗಸ್ಥರಾಗಿರ್ತಾರೆ. ಅದಾದಮೇಲೆ ಇಲ್ಲೇನಾಗುತ್ತೆ ಅಂತಂದರೆ ಸಾಂಕಾಶ್ಯ ಪಟ್ಟಣದ ಸುಧನ್ವ ಎನ್ನುವ ರಾಜ ಈ ಶೈವಧನವೂ ಬೇಕು ಹಾಗೆ ಸೀತೆಯೂ ಬೇಕು ಅಂತ ಯುದ್ಧಕ್ಕೆ ತಯಾರಾಗಿ ಬಿಡ್ತಾನೆ. ಈ ಕಥೆ ಹಿಂದೆ ಸೀತೆಯ ಬಗ್ಗೆ ವಿವರಣೆ ಕೊಡ್ತಾ ಇರುವಾಗ ಈ ಯುದ್ಧದ ವಿಚಾರವನ್ನು ನಾನು ಹೇಳಿದ್ದೆ. ಅಲ್ಲಿ ಯುದ್ಧ ಆಗುತ್ತೆ. ಯುದ್ಧ ಆಗಿ ಸುಧನ್ವನನ್ನು ಎದುರಿಸ್ತಾನೆ ಜನಕ. ಸುಧನ್ವ ಈ ಯುದ್ಧದಲ್ಲಿ ಸಾಯ್ತಾನೆ. ಅದಾದ ನಂತರ ಆ ರಾಜ್ಯವನ್ನು ಕುಶಧ್ವಜನಿಗೆ ಕೊಡ್ತಾನೆ, ತನ್ನ ತಮ್ಮನಿಗೆ ಕೊಟ್ಟು ಅಲ್ಲಿ ಕುಶಧ್ವಜ ಈಗ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇದ್ದಾನೆ ಅನ್ನುವ ಇದಿಷ್ಟು ವಂಶಾವಳಿಯನ್ನು ಜನಕ ಹೇಳಿ ಮುಂದಿನ ಮದುವೆ ತಯಾರಿಯ ವಿಚಾರಗಳು ಬರ್ತಾ ಹೋಗುತ್ತೆ. ಜನಕ ತನ್ನ ವಂಶಾವಳಿಯನ್ನು ಹೇಳಿದ ನಂತರ ವಿಶ್ವಾಮಿತ್ರರು ಒಂದು ಮಾತನ್ನ ಹೇಳ್ತಾರೆ. ನಿಮ್ಮ ವಂಶಕ್ಕೆ ಸರಿಸಮನಾಗಿರುವಂತಹ ಇನ್ನೊಂದು ವಂಶ ಇಲ್ಲ, ಅತ್ಯಂತ ಶ್ರೇಷ್ಠವಾಗಿರುವಂತಹ ವಂಶ ನಿಮ್ಮದು. ಈಗ ರಾಮ, ಸೀತೆ ಹಾಗೆ ಲಕ್ಷ್ಮಣ, ಊರ್ಮಿಳೆಯರು ವಿವಾಹಕ್ಕೆ ಸಜ್ಜಾಗಿದ್ದಾರೆ, ಕಾರ್ಯ ಶುರುವಾಗಿದೆ. ಅತ್ಯಂತ ಅನುರೂಪವಾದಂತಹ ಜೋಡಿ. ನಾವು ಆಹಾ ಇದ್ರೆ ಇರಬೇಕಪ್ಪ ಅಂತಹ ಜೋಡಿ ಸೂಪರ್ ಅಂತ ಹೇಳ್ತೀವಲ್ಲ, ಹಾಗೆ ಅತ್ಯಂತ ಏನು ಅನುರೂಪವಾಗಿದ್ದಂತಹ ಜೋಡಿ ಅವರದ್ದು. ರೂಪದಲ್ಲಿ ಆಗಿರಬಹುದು, ಸಂಪತ್ತಿನಲ್ಲಿ ಆಗಿರಬಹುದು, ಬಹಳ ಸುಂದರವಾದಂತಹ ಜೋಡಿ. ಈಗ ನಿನ್ನ ಬಳಿ ಇನ್ನೊಂದು ವಿನಂತಿ ಇದೆ ಅಂತ ವಿಶ್ವಾಮಿತ್ರರು ಕೇಳ್ತಾರೆ. ಏನದು ವಿನಂತಿ ಅಂತಂದ್ರೆ, ಕುಶಧ್ವಜನಿಗೆ ಇಬ್ಬರು ಕನ್ಯರಿದ್ದಾರೆ, ಮಾಂಡವಿ ಮತ್ತೆ ಶ್ರುತಕೀರ್ತಿ ಅಂತ ಅವರ ಹೆಸರು. ಇಲ್ಲಿ ಈ ಕಡೆ ಭರತ ಶತ್ರುಘ್ನರಿದ್ದಾರೆ. ಅವರು ಕೂಡ ಅತ್ಯಂತ ಪರಮಧಾರ್ಮಿಕರು, ಜೊತೆಗೆ ಶ್ರೇಷ್ಠ ಧನುರ್ಧಾರಿಗಳು, ಸಾಹಸಿಗಳು, ಇಡೀ ಲೋಕವೇ ಅವರನ್ನು ಪೂಜಿಸುವಂತಹ ಈ ನಾಲ್ಕು ಜನ ಮಕ್ಕಳು. ಭರತ ಶತ್ರುಘ್ನರನ್ನ ಮಾಂಡವಿ ಶ್ರುತಕೀರ್ತಿಯವರಿಗೆ ಮದುವೆ ಮಾಡಿಕೊಡೋದಕ್ಕೆ ನಿನ್ನ ಒಪ್ಪಿಗೆ ಬೇಕು, ಒಪ್ಪಿಗೆ ಸಮ್ಮತಿಯೇ ಅಂತ ಕೇಳಿದಾಗ ಇನ್ನೇನು ಬೇಕಲ್ವಾ, ಎಲ್ಲ ಅಂತಹ ಏನು ಅತ್ಯದ್ಭುತ ಮಕ್ಕಳು. ಈ ಕಡೆಯಿಂದ ಸೀತೆ, ಊರ್ಮಿಳೆ, ಶ್ರುತಕೀರ್ತಿ, ಮಾಂಡವಿಯರು ಅಷ್ಟೇ ಶ್ರೇಷ್ಠರು. ಈ ಕಡೆಯಿಂದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅವರಿಗೆ ಸರಿಸಮನಾಗಿರುವಂತಹ ಒಂದು ಜೋಡಿಯನ್ನು ಹುಡುಕೋದು ಕೂಡ ಈ ಲೋಕದಲ್ಲಿ ಒಳ್ಳೆಯ ಜೋಡಿ ಹುಡುಕಿ ಮದುವೆ ಮಾಡೋದು ಅಷ್ಟು ಸುಲಭ ಅಲ್ಲ. ಇಲ್ಲಿ ಅಂಥ ಸಿಕ್ಬಿಟ್ಟಿದೆ. ಜನಕನಿಗೆ ಬಹಳ ಖುಷಿಯಾಗುತ್ತೆ. ಇದನ್ನು ಕೇಳಬೇಕಾ, ನಿಮ್ಮ ವಿಶ್ವಾಮಿತ್ರರು ವಸಿಷ್ಠರೇ ಸೇರಿ ನೀವು ಕೇಳ್ತಾ ಇದ್ದೀರಾ ಅಂತಂದರೆ ಇದಕ್ಕೆ ಸಂಪೂರ್ಣ ಸಮ್ಮತಿ ಇದೆ. ಕುಶಧ್ವಜನ ಮಕ್ಕಳನ್ನು ಮದುವೆ ಮಾಡಿ ಕೊಡಿಸೋದಕ್ಕೆ ತಯಾರಾಗ್ತಾರೆ. ಇಷ್ಟೆಲ್ಲ ಆದಮೇಲೆ ದಶರಥ ಹೇಳ್ತಾನೆ, ಈ ಕನ್ಯೆಯರ ದಾನದಿಂದ ನೀನು ಶ್ರೇಯಸ್ಸನ್ನು ಪಡಿತೀಯ, ಮುಂದಿನ ವಿವಾಹ ಪೂರ್ವದ ವಿಧಿಗಳಿರುತ್ತಲ್ಲ ಅದನ್ನು ಮಾಡಿಸೋದಕ್ಕೆ ನನಗೆ ತೆರಳಬೇಕು ಈಗ ಅಂತ ಹೇಳಿ ಅಲ್ಲಿಂದ ಹೊರಟು ನಾಂದಿ, ಸಮಾವರ್ತನ ಇತ್ಯಾದಿಗಳಿಗೆಲ್ಲ ತಯಾರಿಯನ್ನು ಮಾಡಿಕೊಂಡು ಆ ಕೆಲಸವನ್ನು ಮುಗಿಸ್ತಾರೆ. ಅದಾದಮೇಲೆ ಮರುದಿವಸ ಬೆಳಿಗ್ಗೆ ಗೋದಾನವನ್ನು ಮಾಡ್ತಾನೆ. ಅದು ಹೇಗಿದೆ ಅಂತಂದರೆ, ಒಬ್ಬೊಬ್ಬ ಬ್ರಾಹ್ಮಣನಿಗೂ ಒಂದೊಂದು ಗೋವಿನ ರೀತಿಯಲ್ಲಿ 1 ಲಕ್ಷ ಗೋವುಗಳನ್ನು ದಶರಥ ದಾನವಾಗಿ ಕೊಡ್ತಾನಂತೆ. ಆಮೇಲೆ ಈ ಗೋದಾನಕ್ಕೋಸ್ಕರ ಕೊಡುವ ಗೋವುಗಳು ಹೇಗಿರ್ತಿದ್ವಂತೆ ಅಂತಂದರೆ, ಸುಮ್ಮನೆ ಏನೋ ಒಂದು ಗೊಡ್ಡು ದನವನ್ನು ಕೊಡೋದಲ್ಲ, ಆ ಕೊಂಬಿಗೆ ಸುವರ್ಣದಿಂದ ಅಲಂಕಾರ ಮಾಡಲಾಗಿರ್ತಿತ್ತಂತೆ. ಹಾಗೆ ಆ ಹಾಲು ಕೊಡುವ ದನಗಳೇ ಆಗಿರ್ತಿದ್ವಂತೆ. ಹಾಲು ಕೊಡುವ ಕರುಗಳುಳ್ಳ ಕರೆಯುವ ಕಂಚಿನ ಪಾತ್ರೆಗಳಿಂದ ಒಡಗೂಡಿದ 4 ಲಕ್ಷ ಹಸುಗಳನ್ನು 4 ಮಕ್ಕಳ ಸಲುವಾಗಿ ಬ್ರಾಹ್ಮಣರಿಗೆ ದಾನ ಮಾಡ್ತಾನೆ ದಶರಥ. ಇಷ್ಟೆಲ್ಲ ಆದ ನಂತರ ಆವತ್ತಿನ ಎಲ್ಲ ವಿಧಿಗಳು ಮುಗಿದ ನಂತರ ರಾತ್ರಿ ತನ್ನ ಮಕ್ಕಳ ಜೊತೆಗೆ ನೆಮ್ಮದಿಯಾಗಿ ನಿದ್ರಿಸಿ ಬೆಳಗ್ಗೆ ಎದ್ದು ಸ್ನಾನ ಸಂಧ್ಯಾದಿಗಳನ್ನೆಲ್ಲ ಮುಗಿಸಿಕೊಂಡು ಯಜ್ಞಶಾಲೆಗೆ ಎಲ್ಲ ಏನು ಸುಂದರ ಪೋಷಾಕಿನೊಂದಿಗೆ ಸರ್ವಾಲಂಕಾರ ಭೂಷಿತರಾಗಿ ಯಜ್ಞಶಾಲೆಗೆ, ಯಜ್ಞ ಮಂಟಪಕ್ಕೆ, ಮದುವೆ ಎಲ್ಲಿ ನಡೀತಾ ಇದೆಯಲ್ಲ ಅಲ್ಲಿಗೆ ಆಗಮಿಸ್ತಾರೆ. ಹೀಗೆ ರಕ್ಷಾಬಂಧನದ ಕಾರ್ಯವನ್ನೂ ಮುಗಿಸಿ ಅವರು ವಿವಾಹ ಮಂಟಪಕ್ಕೆ ಸರ್ವಾಭರಣ ಭೂಷಿತರಾಗಿ ಬಂದಾಗ ಜನಕ ಮಹಾರಾಜ ವಸಿಷ್ಠರ ಬಳಿ ಕೇಳ್ಕೊತಾನೆ, ಇಡೀ ಲೋಕವೇ ಮೆಚ್ಚುವಂತಹ ಇಂತಹ ರಾಮನಿಗೆ ನನ್ನ ಮಗಳಾದ ಸೀತೆಯನ್ನು ಮದುವೆ ಮಾಡುವಂತಹ ಕಾರ್ಯವನ್ನು, ಜೊತೆಗೆ ಉಳಿದ ಮೂರು ಜೋಡಿ ಏನಿದೆಯಲ್ಲ ಅದೆಲ್ಲವನ್ನು ನೆರವೇರಿಸುವ ಈ ವಿವಾಹ ವೇದಿಕೆಗೆ ಬಂದಾಗಿದೆ, ನೀವು ಮುಂದೆ ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ವಸಿಷ್ಠರು ಆ ವಿವಾಹದ ನೇತೃತ್ವವನ್ನು ವಹಿಸ್ತಾರೆ. ಅವ್ರು ಹೇಗೆ ಆ ತಯಾರಿಗಳೆಲ್ಲ ಇತ್ತು ಅಲ್ಲಿ ಅನ್ನುವ ವಿವರಗಳು ಕೂಡ ಬಹಳ ಸೊಗಸಾಗಿ ಬರುತ್ತೆ ಅಲ್ಲಿ. ಅರ್ಘ್ಯಪಾದ್ಯಗಳಿರಬಹುದು ಅಥವಾ ದರ್ಬೆಯನ್ನು ಜೋಡಿಸಿಟ್ಟ ರೀತಿ ಇರಬಹುದು, ಇದೆಲ್ಲ ಮಾಡ್ತಾ ಹೋಮವನ್ನು ಮಾಡ್ತಾ ವಸಿಷ್ಠರು ವಿವಾಹವನ್ನು ಆರಂಭಿಸ್ತಾರೆ. ಮಂತ್ರಪೂರ್ವಕವಾಗಿ ಪಾಣಿಗ್ರಹಣಕ್ಕೆ ಮೊದಲು ಮಾಡಬೇಕಾದಂತಹ ಅಭ್ಯುದಯ ಹೋಮವನ್ನು ವಸಿಷ್ಠರು ಮಾಡ್ತಾರೆ. ಅದಾದ ನಂತರ ಸೀತೆಯ ಪ್ರವೇಶ ಆಗುತ್ತೆ. ನಮ್ಮ ಸೀತೆ ಸರ್ವಾಭರಣ ಭೂಷಿತೆಯಾಗಿ ಸರ್ವಲಕ್ಷಣ ಸಂಪನ್ನೆ ಆಕೆ. ಸೀತೆ ಆ ಏನು ಮೊದಲೇ ಸುಂದರಿ ಆಕೆ, ಈಗ ಮದುವೆ ಅಲಂಕಾರ ಬೇರೆ ಇದೆ, ಚಂದದ ಸೀತೆ ನಡ್ಕೊಂಡು ಬರ್ತಾಳೆ. ಬಂದು ರಾಮನ ಎದುರಲ್ಲಿ ಆಕೆಯನ್ನು ವಿವಾಹ ಮಂಟಪದಲ್ಲಿ ಕೂರಿಸಲಾಗತ್ತೆ. ಇಲ್ಲಿ ರಾಮಾಯಣದಲ್ಲಿ ಸೀತೆಯ ಪ್ರವೇಶ ಆಗುವಂತಹ ಭಾಗ ಇದು. ಅಂದರೆ ಒಂದು ಎಂಟ್ರಿ ಸೀನ್ ಅಂತ ನಾವು ಹೇಳ್ತೀವಲ್ಲ, ಸೀತೆಯ ಎಂಟ್ರಿ ಸೀನ್ ಇಲ್ಲಾಗುತ್ತೆ. ಇಲ್ಲಿ ಜನಕ ಮಹಾರಾಜ ಪಾಣಿಗ್ರಹಣಕ್ಕೆ ತೊಡಗುತ್ತಾನೆ. ಅತ್ಯಂತ ಪ್ರಸಿದ್ಧವಾದ ಒಂದು ಶ್ಲೋಕ ಇದೆ ಇಲ್ಲಿ, ಬಹಳಷ್ಟು ಕಡೆ ನೃತ್ಯ ಪ್ರಸ್ತುತಿಗಳಲ್ಲೂ ಕೂಡ ಇದನ್ನು ಬಳಸಲಾಗುತ್ತೆ. ಏನಂದರೆ, ಇಯಂ ಸೀತಾ ಮಮ ಸುತ ಸಹಧರ್ಮಚರಿತವಾ ಪ್ರತೀಚ್ಛ ಚೈನಾಂ ಭದ್ರಂತೆ ಪಾಣಿಗೃಹ್ಣೀಷ್ವ ಪಾಣಿನ ಅಂತ ಜನಕ ಮಹಾರಾಜ ಒಪ್ಪಿಸ್ತಾನೆ ತನ್ನ ಸೀತೆಯನ್ನು. ಏನಿದ್ರ ಅರ್ಥ ಅಂತಂದರೆ, ನನ್ನ ಮಗಳ ಕೈ ಹಿಡಿ, ಪಾಣಿಗ್ರಹಣ ಅಂತಂದರೆ ಅದೇನೆ, ನನ್ನ ಮಗಳ ಕೈ ಹಿಡಿದು ನೀನು ಪಾಣಿಗ್ರಹಣವನ್ನು ಮಾಡು. ನನ್ನ ಮಗಳಾದ ಸೀತೆ ನಿನಗೆ ಸಹಧರ್ಮಿಣಿ ಆಗ್ತಾಳೆ, ಪತಿವ್ರತೆ ಇವಳು, ನಿನಗೆ ನೆರಳಿನ ಥರ ನಿನ್ನ ಜೊತೆಗೆ ಇರ್ತಾಳೆ ಅಂತ ಹೇಳ್ತಾ ಜನಕ ಮಹಾರಾಜ ಆ ಮಂತ್ರ ಪುನಶ್ಚರಣೆಯನ್ನು ಮಾಡಿ ಆ ಶ್ರೇಷ್ಠವಾದ ತೀರ್ಥವನ್ನು ಕೈಯ ಮೇಲೆ ಬಿಟ್ಟು ಧಾರೆ ಎರೆದು ಕೊಡ್ತಾನೆ ಮಗಳನ್ನು. ಇಷ್ಟ ಆಗ್ತಾ ಇದ್ದ ಹಾಗೆ ಈ ವಿವಾಹ ವಿಧಿಗಳು ಆಗುವಾಗ ದೇವದುಂದುಭಿಗಳಾಗತ್ತೆ, ಮಂತ್ರ ಪುಷ್ಪವೃಷ್ಟಿಗಳಾಗತ್ತೆ, ಮಂತ್ರಘೋಷಗಳ ಜೊತೆಗೆ ಪುಷ್ಪವೃಷ್ಟಿಗಳಾಗತ್ತೆ. ಎಲ್ಲರೂ ಕೂಡ ಅಲ್ಲಿ ನೆರೆದಿದ್ದಂತಹ ಋಷಿ ಮುನಿಗಳೆಲ್ಲರೂ ಕೂಡ ಹರ್ಷೋದ್ಗಾರ ಮಾಡ್ತಾರೆ, ಎಲ್ಲರೂ ಶುಭವಾಗಲಿ ಇವರಿಗೆ ಅಂತ ಆಶೀರ್ವಾದ ಮಾಡ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಜನಕ ಮಹಾರಾಜ ಒಂದು ಮಾತನ್ನಾಡ್ತಾನೆ. ಸುಖ ದುಃಖ ಅನ್ನೋದು ಯಾರಿಗೂ ತಪ್ಪಿದ್ದಲ್ಲ. ಕಷ್ಟ ಬಂದಾಗ ಮೊದಲು ನೀನದನ್ನು ಉಣ್ಣು, ಅದಾದಮೇಲೆ ನಿನ್ನ ಪತಿಗೆ ಕೊಡು. ಸುಖ ಬಂದಾಗ ಆತನಿಗೆ ಮೊದಲು ಕೊಡು, ಆಮೇಲೆ ನೀನದನ್ನು ಉಣ್ಣು. ಸದಾ ಕಷ್ಟ ಸುಖ ಎರಡರಲ್ಲೂ ಕೂಡ ಸಮಾನವಾಗಿ ಜೊತೆಗಿರಿ. ಎರಡೂ ಕುಲದ ಮರ್ಯಾದೆಯನ್ನು ಕಾಪಾಡ್ತಾ ಸಹಧರ್ಮಿಣಿಯಾಗಿ ಸದಾ ಜೊತೆಗಿರು. ಇಹ ಸುಖದ ನಿನ್ನ ಪತಿದೇವನ ಇಹ ಸುಖಕ್ಕೆ ಸಾಧನಳಾಗು, ಪರಸುಖಕ್ಕೆ ನೀನು ಕಾರಣಳಾಗಿ ಇರು ಅಂತ ಹೇಳ್ತಾ ಆಶೀರ್ವಾದ ಮಾಡುವಾಗ ಜನಕನ ಏನು ಕಂಠ ಇದೆಯಲ್ಲ ಗದ್ಗದಿತಾಗತ್ತೆ, ಕೊರಳುಬ್ಬಿ ಬರೋದು ಅಂತೀವಲ್ಲ ಹಾಗೆ ಆತನಿಗೆ ದುಃಖ ಬರುತ್ತೆ. ಎಷ್ಟಂದ್ರೂ ಮಗಳನ್ನು ಧಾರೆ ಎರೆದು ಕೊಡ್ತಾ ಇರೋವಂಥದ್ದು, ಕಳಿಸ್ತಾ ಇರೋವಂಥದ್ದು, ಕೊರಳುಬ್ಬಿ ಬರುತ್ತೆ ಜನಕನಿಗೆ. ಈ ಮಾತುಗಳು ದೇರಾಜೆ ರಾಮಾಯಣದಲ್ಲಿ ಬರುತ್ತೆ, ಬಹಳ ಸುಂದರವಾದ ಮಾತುಗಳು ಅಂತ ನನಗನ್ನಿಸ್ತು. ಇದಾದ ನಂತರ ಲಕ್ಷ್ಮಣ ಊರ್ಮಿಳೆಯನ್ನು, ಭರತ ಮಾಂಡವಿಯನ್ನು, ಶತ್ರುಘ್ನ ಶ್ರುತಕೀರ್ತಿಯನ್ನು ಕೂಡ ಪಾಣಿಗ್ರಹಣ ಮಾಡ್ಕೋತಾರೆ. ಎಲ್ಲ ಹರ್ಷೋದ್ಗಾರ ಆಗುತ್ತೆ. ನಾಲ್ಕು ಜನಕ್ಕೂ ಅತ್ಯದ್ಭುತವಾದ ನಾಲ್ಕು ಏನು ಜೋಡಿಯಲ್ಲಿ ನಿಂತಿದೆ, ನಾಲ್ಕು ಜನಕ್ಕೆ ನಾಲ್ಕು ಅನುರೂಪವಾದ ವರ ವಧುವರು ಅವರಿಬ್ಬರು ಕೂಡ. ಹೀಗೆ ವಿವಾಹ ಕಾರ್ಯ ನಡೆಯುತ್ತೆ. ಅದಾದ ನಂತರ ವಿವಾಹದ ನಂತರ ಏನು ಈ ಲಾಜಹೋಮ ಅನ್ನೋದನ್ನು ಮಾಡ್ತೀವಲ್ಲ, ಅದೆಲ್ಲ ಆದ ನಂತರ ಈಗ ಸತಿ ಪತಿಯರು ಒಡಗೂಡಿ ಇದ್ದಾರೆ. ಇಲ್ಲಿಗೆ ರಾಮ ಸೀತೆ ಹಾಗೆ ಲಕ್ಷ್ಮಣ ಭರತ ಶತ್ರುಘ್ನ ಇವರೆಲ್ಲರ ವಿವಾಹ ಕಾರ್ಯ ಅನ್ನೋದು ಸಂಪೂರ್ಣಗೊಳ್ಳುತ್ತೆ. ಈ ಸಂಪೂರ್ಣಗೊಳ್ಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. 100ನೇ ಸಂಚಿಕೆಯಲ್ಲಿ ಈ ವಿವಾಹ ಮಹೋತ್ಸವದ ಕಥೆ ಬಂದಿರೋದು ನನಗೂ ಕೂಡ ಸಂತೋಷವೇ. ಯಾಕಂದರೆ ಅತ್ಯಂತ ಒಂದು ಮುಖ್ಯವಾದಂತಹ ಘಟ್ಟ ಇದು ರಾಮಾಯಣದ ಹಾದಿಯಲ್ಲಿ, ರಾಮಾಯಣದ ಕಥಾ ಹಾದಿಯಲ್ಲಿ. ಕಥೆಯನ್ನು ಮುಗಿಸ್ತಾ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.